ಭಾರತದ ಮೊದಲ ಸೌರಶಕ್ತಿ ಚಾಲಿತ ಚಾರ್ಜಿಂಗ್ ಹಬ್ ಲೋಕಾರ್ಪಣೆ. ಸುಮಾರು 4 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ EV charging hub, second life battery ಸಂಯೋಜಿತ ವಿದ್ಯುತ್ ವಾಹನ ಇವಿ ಚಾರ್ಜಿಂಗ್ ಹಬ್ ಇಂಧನ ಸಚಿವ ಕೆಜಿ ಜಾರ್ಜ್ ಮತ್ತು ಸಚಿವ ಕೃಷ್ಣ ಬೈರೇಗೌಡರಿಂದ ಚಾಲನೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸಮೀಪದ ಬೇಗೂರು ಸರ್ಕಲ್ ಬಳಿ ಉದ್ಘಾಟನೆ. ಚಾರ್ಜಿಂಗ್ ಹಬ್ನಲ್ಲಿ ಒಟ್ಟು 23 ಚಾರ್ಜಿಂಗ್ ಪಾಯಿಂಟ್ ಅಧಿಕೃತವಾಗಿ ಸೇವೆಗೆ ಲಭ್ಯವಾಗಿವೆ. ಇಂಧನ ಇಲಾಖೆ ಮತ್ತು ಜರ್ಮನ್ ಸಂಸ್ಥೆಯ ಸಹಯೋಗದಲ್ಲಿ ಯೋಜನೆ ಲೋಕಾರ್ಪಣೆಗೊಂಡಿದೆ. ಪ್ರತಿ ಯೂನಿಟ್ ವಿದ್ಯುತ್ ಬಳಕೆಗೆ 7ರಿಂದ 8 ರೂಪಾಯಿಗಳು ನಿಗದಿಯಾಗಿದೆ. ಏರ್ಪೋರ್ಟ್ ವಾಹನ ಸವಾರರಿಗೆ ಮತ್ತು ಸಾರ್ವಜನಿಕರಿಗೆ ಯೋಜನೆಯಿಂದ ಸಹಕಾರಿಯಾಗಲಿದೆ. ಮುಂದಿನ ದಿನಗಳಲ್ಲಿ ಈ ಯೋಜನೆ ವಿಸ್ತರಿಸುವಲ್ಲಿ ಇಲಾಖೆ ಕಾರ್ಯತಂತ್ರವನ್ನ ರೂಪಿಸಿದೆ. ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು, ಇಂಧನ ಇಲಾಖೆ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. News bureau, Devanahalli.
ಇದು ಬೆಸ್ಕಾಂನಿಂದ ಮಾಡಿರುವಂತದ್ದು. ಸುಮಾರು 4 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀವಿ. ಇದರಲ್ಲಿ ನಾವು ಬೆಸ್ಕಾಂನವರು 2.5 ಕೋಟಿ ಮಾಡಿದ್ದೀವಿ. ಇನ್ನೊಂದು GIZ ಸಂಸ್ಥೆ ಅಂತಿದೆ, ಅವರು 1.5 ಕೋಟಿ ಖರ್ಚು ಮಾಡಿದ್ದಾರೆ. ಅಟ್ ಎ ಟೈಮ್ 23 ವೆಹಿಕಲ್ಗಳನ್ನ ನಾವು ಚಾರ್ಜ್ ಮಾಡ್ಬೋದು, ಆಯ್ತಾ? ಈಗಾಗಲೇ ಹೇಳಿದೆ, ನಾವು ಸುಮಾರು 8 ವೆಹಿಕಲ್ ಸ್ವಲ್ಪ ಸ್ಲೋ ಚಾರ್ಜಿಂಗ್, 10 ವೆಹಿಕಲ್ ಫಾಸ್ಟ್ ಚಾರ್ಜಿಂಗ್, ಮತ್ತೆ ಟೂ ವೀಲರ್ಸ್ ನಾವು ಚಾರ್ಜ್ ಮಾಡ್ಬೋದು. ಸೊ ಈಗ ಜರ್ಮನ್ ಕಂಪ್ನಿಯವ್ರ ಜೊತೆಗೆ ಯೂಸ್ಡ್ ಬ್ಯಾಟ್ರಿಗಳನ್ನ, ಅಂದ್ರೆ ಎಲೆಕ್ಟ್ರಿಕ್ ಬ್ಯಾಟ್ರಿನ, ಅಂದ್ರೆ ಕಾರ್ಗೆ ಯೂಸ್ ಮಾಡೋಕ್ಕಾಗಲ್ಲ, ಅದನ್ನ ರೀಫರ್ಬಿಶ್ ಮಾಡಿ ಅದರಲ್ಲಿ ಸೋಲಾರ್, ಇದ್ರ ಮೇಲ್ಗಡೆ ಈ ಪ್ಯಾನಲ್ ಮೇಲ್ಗಡೆಗೆ ಸೋಲಾರ್ ಇದೆ, ಸೋಲಾರ್ ಇದೆ. ಅದನ್ನ ಡೇ ಟೈಮ್ ಅಲ್ಲಿ ಪೂರ್ತಿ ಸೋಲಾರ್ಲಿ ಚಾರ್ಜ್ ಆಗ್ತದೆ. ಮತ್ತೆ ನೈಟ್ ಅಲ್ಲಿ ಸಾರಿ ಎಕ್ಸೆಸ್ ಎನರ್ಜಿಯನ್ನ ಬ್ಯಾಟ್ರಿಲಿ ಸ್ಟೋರ್ ಮಾಡಿ ಇಟ್ಕೊಂತೀವಿ. ಆಮೇಲೆ ನೈಟ್ ಅಲ್ಲಿ ಅದನ್ನ ಯೂಸ್ ಮಾಡಿ ಮತ್ತೆ ವೆಹಿಕಲ್ ಚಾರ್ಜ್ ಮಾಡ್ತೀವಿ. ಅಂದ್ರೆ ಈ ಎಂಟೈರ್ ಫೆಸಿಲಿಟಿನಲ್ಲಿ ಸುಮಾರು 60 to 70% ನಾವು ಡೈರೆಕ್ಟ್ ಪವರ್ ಅಂದ್ರೆ ನಮ್ಮ ಗ್ರಿಡ್ ಇಂದ ಮಾಡ್ತೀವಿ. 30% ಈಗ ಸೋಲಾರ್ ಇಂದ ಆಗ್ತಾ ಇದೆ. ಇದು ಒಂದು ಫಸ್ಟ್ ಆಫ್ it's kind ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದೀವಿ. ಇಲ್ಲಿ ಸಕ್ಸಸ್ ಆದ್ರೆ ಮತ್ತೆ ಬೇರೆ ಕಡೆ ಎಲ್ಲ ಕಡೆಗೆ ನಾವು ಮಾಡ್ಲಿಕ್ಕೆ
ಸರ್, ಇದು ಯಾರ್ಯಾರಿಗೆ ಅನುಕೂಲ ಆಗುತ್ತೆ ಸರ್ ಇದು?
ಎಲ್ಲ ರೀತಿ. ಅಂದ್ರೆ ನಾನು ಈಗಾಗಲೇ ಹೇಳಿದೆ ಅವಾಗಲೇ ಕಾರ್ಯಕ್ರಮದಲ್ಲಿ, ಪ್ರೈವೇಟ್ ಚಾರ್ಜಿಂಗ್ ಸ್ಟೇಷನ್ಗಳಲ್ಲಿ ಸುಮಾರು 20 ರೂಪಾಯಿ ಅಥವಾ ಅದಕ್ಕಿಂತ ಜಾಸ್ತಿ ಚಾರ್ಜ್ ಮಾಡ್ತಾರೆ ಒಂದು ಯೂನಿಟ್ಗೆ. ನಾವು ಚಾರ್ಜ್ ಮಾಡೋದು ಕೇವಲ 7 ರೂಪಾಯಿ, 7ರಿಂದ 8 ರೂಪಾಯಿ. ಎನಿಬಡಿ, ಟ್ಯಾಕ್ಸಿ ಅವ್ರಿಗಿರ್ಬೋದು, ಓನರ್ಸ್ಗಳಿಗಿರ್ಬೋದು, ನಾವು ಡಿಸ್ಕ್ರಿಮಿನೇಟ್ ಮಾಡಲ್ಲ, ಯಾರಿಗೇನು ಅಂತಿಲ್ಲ, ಎಲ್ರಿಗೂ ಒಂದೇ ಚಾರ್ಜ್. ವೆಹಿಕಲ್ EV vehicle use ಮಾಡೋಂಥ ಎಲ್ರಿಗೂ ಅನುಕೂಲ ಆಗ್ತದೆ ಇದರಿಂದ.
ಸುಸ್ಥಿರ ಅಭಿವೃದ್ಧಿಗೆ ಇದು ಸಹಕಾರಿ ಆಗುತ್ತೆ ಸರ್?
ಸುಸ್ಥಿರ ಅಭಿವೃದ್ಧಿಗೆ ಖಂಡಿತ ಸಹಕಾರಿ ಆಗ್ತಿದೆ. ಈಗ ನಿಮಗೆ ಗೊತ್ತಿದೆ, ನಾವು ಪವರ್ನ ಈಗ ವೆಹಿಕಲ್ಗಳನ್ನ ಎರಡು ತರ, ಒಂದು ನಾವು ಪವರ್ನ ಇದರಿಂದ ಥರ್ಮಲ್ ಪವರ್ ಸ್ಟೇಷನ್ ಇಂದ ತರಬಹುದು. ಅಲ್ಲಿಗೆ ಕೋಲ್ ತರಬೇಕು, ಫಾಸಿಲ್ ಫ್ಯೂಯಲ್ ಅಂತ, ಅದು ಎಕ್ಸಾಸ್ಟ್ ಆಗ್ತಾ ಇದೆ ಮತ್ತೆ ಅದರಿಂದ ಪೊಲ್ಯೂಷನ್ ಆಗ್ತದೆ. ಓಕೆ, ಅದನ್ನ ತಡೆ ಹಿಡಿಬಹುದು ನಾವು ಇದರಿಂದ ಸೋಲಾರ್ ಎನರ್ಜಿಯಿಂದ. ಇನ್ನೊಂದು ವೆಹಿಕಲ್ಗಳು, ನಾವು ಬೇರೆ ಫ್ಯೂಯಲ್ ಯೂಸ್ ಮಾಡೋದ್ರಿಂದ ವೆಹಿಕಲ್ ಇಂದ ಪೊಲ್ಯೂಷನ್ ಆಗ್ತದೆ, ಎಲೆಕ್ಟ್ರಿಕ್ ವೆಹಿಕಲ್ ಇಂದ ವೆಹಿಕಲ್ ಪೊಲ್ಯೂಷನ್ ಆಗೋದಿಲ್ಲ. ಹಾಗಾಗಿ ನಾವು ಸುಸ್ಥಿರ ಅಭಿವೃದ್ಧಿಗೆ ಸಹಕಾರಿ ಆಗ್ಲೇ ನಾವು ಒಂದು ದಿಟ್ಟ ಹೆಜ್ಜೆ. Thank you so much.
ಆದಷ್ಟು ಬೇಗನೆ ನಮಗೆ ಫ್ಯೂಚರ್ಲಿ ಬರೋದು ಅಂದ್ಬಿಟ್ಟು ಎಲೆಕ್ಟ್ರಿಕ್ ವೆಹಿಕಲ್ಸೇ ಬರ್ತಾ ಇದೆ. ಸುಮಾರು 2 ಲಕ್ಷ ಎಲೆಕ್ಟ್ರಿಕ್ ವೆಹಿಕಲ್ ಪ್ರತಿ ವರ್ಷಕ್ಕೆ ಇಲ್ಲಿ ರಿಜಿಸ್ಟರ್ ಆಗ್ತಾ ಇದೆ. ಇನ್ನೂ ಹೆಚ್ಚಿಗೆ ಬರ್ತಾ ಇದೆ. ಜನ ಈಗ ಪಾಪ್ಯುಲರ್ ಆಗಿ ಅದಕ್ಕೆ ಬೇಡಿಕೆ ಹೆಚ್ಚಿಗೆ ಬರ್ತಾ ಇದೆ. ಅದಕ್ಕೆ ನಾವು ಈಗ EV charging ಆಗಬೇಕು. ಇದೀಗ ಏನ್ ಮಾಡ್ತಾ ಇದ್ದಾರೆ, ಇದು ಬಿಟ್ರೆ ಇವರು ನಮ್ಮ ಜರ್ಮನ್ ಇವರು ಟೆಕ್ನಾಲಜಿ ಒಟ್ಟಿಗೆ ಸೇರಿ ಯಾವ ಯೂಸ್ ಬ್ಯಾಟ್ರಿ ಅದನ್ನ ತಗೊಂಡ್ಬಂದ್ಬಿಟ್ಟು ಈ ತರ ಚಾರ್ಜ್ ಮಾಡಿಬಿಟ್ಟು ಅದಕ್ಕೆ ಸುಮಾರು 5 ವರ್ಷ 6 ವರ್ಷ ಗ್ಯಾರಂಟಿ ಇರ್ತದೆ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಆ ತರ ಮಾಡಿ ಇದು ಮಾಡ್ಲಿಕ್ಕೆ ಆಗ್ತದೆ. ಈಗ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ ನಮ್ಮ MD Shivashankar ಅವರು. ಏನಂತ ಹೇಳ್ಬಿಟ್ರೆ ಇಲ್ಲಿ 2 ಅವರ್ಸ್ ಆಗ್ತದೆ, ಕೆಲವು ಆ ಕಡೆ 1 ಅವರ್ದು ಆಗ್ತದೆ, ಇನ್ನು 20 ನಿಮಿಷದಲ್ಲಿ ಆಗ್ಲಿಕ್ಕೆ ಇರುವಂತ ಚಾರ್ಜಿಂಗ್ ಸ್ಟೇಷನ್ ಇರ್ತದೆ.
1 ಅವರ್
ಅದು ಸ್ವಲ್ಪ 20 ನಿಮಿಷದಿಂದ ಸ್ವಲ್ಪ ಚಾರ್ಜ್ ಸ್ವಲ್ಪ ಜಾಸ್ತಿ ಆಗ್ತದೆ.
ಫಾಸ್ಟ್ ಚಾರ್ಜಿಂಗ್ ಅದು ಅಪ್ಡೇಟ್ ಮಾಡ್ತೀವಿ ಸರ್.
ಈಗೆಲ್ಲ ಪ್ರಾರಂಭ ಮಾಡಿದ್ವಿ. ಇನ್ನು ಈಗಾಗಲೇ ಇಂಡಿಯನ್ ಆಯಿಲ್ ಅವರು ನಮ್ಮ ಹತ್ರ ಬಂದಿದ್ದರು. ಎಲ್ಲ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಲ್ಲಿ ಸಮೇತ EV station ಹಾಕ್ಲಿ ನಾವು ಅವರಿಗೂ ಸಮೇತ ಪರ್ಮಿಷನ್ ಕೊಟ್ಟಿದ್ವಿ. ಅವರು ಸಮೇತ ಮಾಡ್ತಾರೆ. ಎಲ್ಲ ಕಡೆನೂ EV charging station ಬರ್ತದೆ.
ಸರ್, ಈ ಭಾಗದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ವಾಹನಗಳು ಓಡಾಡ್ತಾ ಇರ್ತವೆ. ಕೇವಲ 23 ಚಾರ್ಜಿಂಗ್ ಪಾಯಿಂಟ್ ಅನುಕೂಲ ಆಗುತ್ತಾ ಅಂತ ಸರ್?
ಆ ಥರ ಅಲ್ಲ, ಈಗ ಪ್ರಾರಂಭ ಮಾಡಿದ್ವಿ ನಾವು. ಪ್ರೈವೇಟ್ ಅವರಿಗೂ ಸಮೇತ ಅದನ್ನ ಕೊಡ್ಲಿಕ್ಕೆ ನಾವು ಇದು ಮಾಡ್ತೀವಿ. ಎಲ್ಲೆಲ್ಲಿ ಬೇಡಿಕೆ ಬರುವ ಎಷ್ಟು ಬರ್ತದೆ ಅದಕ್ಕೆ ಪ್ರೈವೇಟ್ ಅವರಿಗೂ ಸಮೇತ ನಮ್ಮ ಯಂಗ್ ಗ್ರಾಜುಯೇಟ್ಸ್ಗಳು ಇರ್ತಾರೆ, ಯಂಗ್ ಅನ್ಎಂಪ್ಲಾಯ್ಡ್ ಇರ್ತಾರೆ, ಅವರಿಗೂ ಸಮೇತ ಹಾಕ್ಲಿಕ್ಕೆ ಪಾಲಿಸಿ ಮಾಡ್ತೀವಿ.